ನಮಸ್ಕಾರ ವೀಕ್ಷಕರೇ, ಕೇಜ್ರಿವಾಲ್ ಅರೆಸ್ಟ್ ಆಗಿ ದಿನಗಳು ಕಳೆದಿವೆ. ಮೊದಮೊದಲು ರಾಜಕೀಯಕ್ಕಾಗಿ ಅರೆಸ್ಟ್ ಮಾಡಲಾಗಿದೆ ಅಂತ ಆರೋಪಿಸಿದ್ದವರೆಲ್ಲ ಈಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಯಾಕಂದ್ರೆ ಕೇಜ್ರಿವಾಲ್ರನ್ನ ಸುಮ್ ಸುಮ್ನೆ ಅರೆಸ್ಟ್ ಮಾಡಿಲ್ಲ, ಬದಲಾಗಿ ಹಗರಣಗಳು ದೊಡ್ಡ ಮಟ್ಟದಲ್ಲೇ ಇದೆ ಅಂತ ಅರಿವಿಗೆ ಬಂದಿರೋದು. ಒಂದು ಪ್ರಕರಣದಲ್ಲೇ ಜೈಲು ಖಾಯಂ ಆಗಲಿದೆಯಾ ಅನ್ನೋ ಭಯದಲ್ಲಿದ್ದ ಕೇಜ್ರಿವಾಲ್ ವಿರುದ್ಧ ಈಗ ಮತ್ತೊಂದು ದೊಡ್ಡ ಆರೋಪ ಕೇಳಿಬಂದಿದೆ. ಅಂದಹಾಗೆ ಈ ಆರೋಪವನ್ನ ಮಾಡಿರೋದು ಬೇರೆ ಯಾರೂ ಅಲ್ಲ, ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಪನ್ನುನ್. ನಮ್ಮ ಕಡೆಯಿಂದ ಕೇಜ್ರಿವಾಲ್ಗೆ ನೂರ ಮೂವತ್ಮೂರು ಕೋಟಿ ರು ಹಣವನ್ನ ಫಂಡ್ ಮಾಡಿದ್ದೇವೆ ಅನ್ನೋ ಮೂಲಕ ದೊಡ್ಡ ಸುಳಿವೊಂದನ್ನ ಬಿಚ್ಚಿಟ್ಟಿದ್ದಾನೆ ಪನ್ನುನ್. ಮೊನ್ನೆ ಮೊನ್ನೆಯಷ್ಟೇ ವಂಚಕ ಸುಕೇಶ್ ಚಂದ್ರಶೇಖರ್ ಕೇಜ್ರಿವಾಲ್ ಹಗರಣಗಳನ್ನ ಪಿನ್ ಟು ಪಿನ್ ಬಿಚ್ಚಿಡ್ತೀನಿ ಅಂತ ಹೇಳಿಕೆ ನೀಡಿದ್ದ. ಅದರ ಬೆನ್ನಲ್ಲೇ ಈಗ ಪನ್ನು ಕೂಡ ಸ್ಫೋಟಕ ವಿಚಾರ ಬಿಚ್ಚಿಟ್ಟಿದ್ದು, ಕೇಜ್ರಿವಾಲ್ ಅವ್ಯವಹಾರಗಳು ಇನ್ನೂ ಎಷ್ಟಿವೆಯೋ ಅನ್ನೋ ಅನುಮಾನ ಸೃಷ್ಟಿಯಾಗಿದೆ. ಅಲ್ಲದೆ ಟೆರರಿಸ್ಟ್, ವಂಚಕರು ಇವರೆಲ್ಲರ ಬಳಿ ಡೀಲಿಂಗ್ ಆಗಿರೋದ್ರಿಂದ ಕೇಜ್ರಿವಾಲ್ ಕಳ್ಳರಿಂದಲೇ ಹಣ ಕಿತ್ತುಕೊಳ್ಳೋ ಕಳ್ಳ ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ರೈತರ ಹೋರಾಟದ ಹೆಸರಲ್ಲಿ ಜನರನ್ನ ಒಗ್ಗೂಡಿಸಿ ಗಲಭೆ ಎಬ್ಬಿಸೋದರ ಹಿಂದೆಯೂ ಕೇಜ್ರಿವಾಲ್ ಕೈವಾಡ ಇತ್ತ ಅನ್ನೋದು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಹಾಗಿದ್ರೆ ಪನ್ನು ಆರೋಪ ಏನು, ಸುಕೇಶ್ ಚಂದ್ರಶೇಖರ್ ಹೇಳಿದ್ದೇನು, ಕೇಜ್ರಿವಾಲ್ ಅಸಲಿ ಮುಖದ ಬಗ್ಗೆ ಅಣ್ಣಾ ಹಜಾರೆ ಹೇಳಿದ್ದೇನು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕೇಜ್ರಿವಾಲ್ ಬಗ್ಗೆ ಬಗೆದಷ್ಟು ವಿಚಾರಗಳು ಬಯಲಾಗ್ತಾ ಹೋಗ್ತಿವೆ. ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಇನ್ನೂ ಎನ್ಕ್ವೈರಿ ನಡೆಯೋ ಹೊತ್ತಲ್ಲೇ ಮತ್ತಷ್ಟು ಸ್ಫೋಟಕ ವಿಚಾರಗಳು ಆಚೆ ಬರ್ತಾ ಇವೆ. ಈಗ ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಪನ್ನುನ್ ಕೇಜ್ರಿವಾಲ್ ಜೊತೆ ನಡೆದಿದ್ದ ಬಿಗ್ ಡೀಲಿಂಗ್ ಬಗ್ಗೆ ಮಾಹಿತಿ ಹೊರಹಾಕಿದ್ದಾನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಬರೋಬ್ಬರಿ ನೂರ ಮೂವತ್ಮೂರು ಕೋಟಿ ರು ಹಣವನ್ನ ಆಮ್ ಆದ್ಮಿ ಪಾರ್ಟಿಗೆ ಫಂಡ್ ಮಾಡಿದ್ದೆ ಅಂತ ಖುದ್ದು ಅವನೇ ಹೇಳಿಕೊಂಡಿದ್ದಾನೆ. ಕೇವಲ ಅವನು ಮಾತ್ರ ಅಲ್ಲದೆ ವಿವಿಧ ಖಲಿಸ್ತಾನಿ ಸಂಘಟನೆಗಳಿಂದಲೂ ಕೇಜ್ರಿವಾಲ್ ಪಾರ್ಟಿಗೆ ಹಣ ಬಂದಿರೋದಾಗಿ ತಿಳಿಸಿದ್ದಾನೆ. ಇದೆಲ್ಲದಕ್ಕಿಂತ ಭಯಾನಕ ವಿಚಾರ ಅಂದ್ರೆ ಈ ಡೀಲ್ ನಡೆದಿರೋದು ಒಬ್ಬ ಉಗ್ರನ ಬಿಡುಗಡೆಗೆ ಅನ್ನೋದು. ಹೌದು, ಸಾವಿರದ ಒಂಬೈನೂರ ತೊಂಬತ್ ಮೂರರ ದೆಹಲಿ ಬ್ಲಾಸ್ಟ್ ನಲ್ಲಿ ಸುಮಾರು ಒಂಬತ್ತು ಜನರು ಮೃತಪಟ್ಟಿದ್ರೆ ಸುಮಾರು ಮೂವತ್ತೊಂದಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿತ್ತು. ಈ ಕೃತ್ಯವನ್ನ ಎಸಗಿದ್ದ ದೇವಿಂದರ್ ಪಾಲ್ ಸಿಂಗ್ ಭುಲ್ಲರ್ ಜೈಲು ಪಾಲಾಗಿದ್ದ. ಇವನನ್ನ ರಿಲೀಸ್ ಮಾಡಿಸ್ತೀನಿ ಅಂತ ಆಫರ್ ಮಾಡಿದ್ದ ಕೇಜ್ರಿವಾಲ್ಗೆ ಇಷ್ಟೊಂದು ಹಣವನ್ನ ನೀಡಿದ್ವಿ ಅಂತ ಪನ್ನು ಆರೋಪಿಸ್ತಾ ಇದ್ದಾನೆ. ಈಗ ಈ ಆರೋಪದ ಜೊತೆಗೆ ಎಲ್ಲರಲ್ಲೂ ಕಾಡ್ತಾ ಇರೋ ಅನುಮಾನ ಏನಂದ್ರೆ, ರೈತರ ಹೆಸರಲ್ಲಿ ನಡೆದ ನಕಲಿ ಹೋರಾಟದಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಕೇಜ್ರಿವಾಲ್ ಕೈವಾಡ ಇತ್ತ ಅನ್ನೋದು. ಪಂಜಾಬ್ ಹಾಗೂ ದೆಹಲಿಯಲ್ಲಿ ಕೇಜ್ರಿವಾಲ್ ಸರ್ಕಾರ ಇದ್ರೆ ಮಧ್ಯ ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ಸರ್ಕಾರ ಇತ್ತು. ಅತ್ತ ಪಂಜಾಬ್ನಿಂದ ಇತ್ತ ದೆಹಲಿಯಿಂದ ಪ್ರತಿಭಟನಾಕಾರರಿಗೆ ಎಲ್ಲಾ ರೀತಿಯ ಸಪೋರ್ಟ್ ಸಿಕ್ಕಿದ್ರು ಮಧ್ಯೆ ಮನೋಹರ್ ಲಾಲ್ ಖಟ್ಟರ್ ಸರ್ಕಾರ ಬಾರ್ಡರ್ ದಾಟಿ ಒಳಗೆ ಬಾರದಂತೆ ತಡೆಯುವಲ್ಲಿ ಯಶಸ್ವಿಯಾಗಿದ್ರಿಂದ ಅಜೆಂಡಾ ಹೋರಾಟ ಫೇಲ್ಯೂರ್ ಆಯ್ತು. ಪಂಜಾಬ್ ಸಿಎಂ ಆಗ್ಲಿ ಅಥವಾ ದೆಹಲಿ ಸಿಎಂ ಆಗ್ಲಿ ಹೋರಾಟವನ್ನ ನಿಯಂತ್ರಿಸುವಲ್ಲಿ ಕನಿಷ್ಠ ಒಂದು ಹೇಳಿಕೆಯನ್ನು ನೀಡಲಿಲ್ಲ.
ಅಲ್ಲದೆ ಗಲಭೆಯಲ್ಲಿ ಮೃತಪಟ್ಟ ಯುವಕನನ್ನ ಹುತಾತ್ಮ ಅಂತ ಘೋಷಣೆ ಮಾಡೋದಲ್ಲದೆ ಒಂದು ನಿಮಿಷವೂ ಯೋಚಿಸದೆ ಒಂದು ಕೋಟಿ ರು ಹಣವನ್ನ ಪರಿಹಾರವನ್ನಾಗಿ ಅನೌನ್ಸ್ ಮಾಡ್ತಾರೆ ಸಿಎಂ ಭಗವಂತ್ ಮಾನ್. ಆದ್ರಿಂದ ಇದೆಲ್ಲದರ ಹಿಂದೆ ಖಲಿಸ್ತಾನಿ ಫಂಡಿಂಗ್ ಇತ್ತ ಅನ್ನೋ ಅನುಮಾನಗಳು ಶುರುವಾಗಿದೆ. ಅಲ್ಲದೆ ಟೂಲ್ ಕಿಟ್ನಲ್ಲೂ ಕೇಜ್ರಿವಾಲ್ ಕೈವಾಡ ಇದ್ದಿರಬಹುದು ಅಂತ ಚರ್ಚೆಗಳು ಆರಂಭವಾಗಿವೆ. ಈಗ ಮೊನ್ಮೊನ್ನೆ ಕೇಜ್ರಿವಾಲ್ ಬಗ್ಗೆ ಮಾತನಾಡಿದ್ದ ಸುಕೇಶ್ ಚಂದ್ರಶೇಖರ್ ಹೇಳಿಕೆಯು ಇದೆಲ್ಲದಕ್ಕೂ ತಾಳೆ ಹಾಕಿಕೊಳ್ತಾ ಇದೆ. ಕೇಜ್ರಿವಾಲ್ ಅರೆಸ್ಟ್ ಬೆನ್ನಲ್ಲೇ ಪತ್ರದ ಮೂಲಕ ಪ್ರತಿಕ್ರಿಯೆ ನೀಡಿದ್ದ ಸುಕೇಶ್, ತಿಹಾರ್ ಕ್ಲಬ್ಗೆ ಸ್ವಾಗತ, ನಿಮ್ಮ ಎಲ್ಲಾ ನಾಟಕ ಬಂದ್, ಯಾವಾಗಲೂ ಸತ್ಯ ಗೆಲ್ಲುತ್ತೆ, ಇದು ಹೊಸ ಭಾರತದ ಶಕ್ತಿ, ಕಾನೂನಿನ ಮುಂದೆ ಯಾರೂ ಮೇಲಲ್ಲ ಅನ್ನೋದಕ್ಕೆ ಉತ್ತಮ ಉದಾಹರಣೆ, ಹಿಂದಿನದ್ದನ್ನ ಬಹಿರಂಗಪಡಿಸ್ತೀನಿ, ಅರವಿಂದ್ ಕೇಜ್ರಿವಾಲ್ ಕಳ್ಳ, ಆತನ ನೈತಿಕತೆಯನ್ನ ಪ್ರಪಂಚಕ್ಕೆ ತೋರಿಸ್ತೀನಿ ಅಂತೆಲ್ಲ ಸುಕೇಶ್ ಚಂದ್ರಶೇಖರ್ ತಿಳಿಸಿದ್ದ. ಅಲ್ಲದೆ ಮುಂದಿನ ವಾರ ನನ್ನ ಜನ್ಮದಿನ, ಆ ಸಂಭ್ರಮವನ್ನ ನೀವು ಹೆಚ್ಚಿಸಿದ್ದೀರಾ, ಯಾಕಂದ್ರೆ ನನ್ನ ಜನ್ಮದಿನದಂದು ತಿಹಾರ್ಗೆ ಬಂದಿದ್ದೀರಾ, ಅದು ನನಗೆ ಖುಷಿ, ನನ್ನ ಸಂಭ್ರಮ ಡಬಲ್ ಆಗಿದೆ. ತಿಹಾರ್ ಕ್ಲಬ್ ನಡೆಸಲು ಮೂವರು ಸಹೋದರರು ಬಂದಿದ್ದಾರೆ. ಮೊದಲನೆಯವರು ಬಿಗ್ ಬಾಸ್ ಅರವಿಂದ್ ಕೇಜ್ರಿವಾಲ್, ಎರಡನೆಯದ್ದು ಸಿಇಒ ಮನೀಶ್ ಸಿಸೋಡಿಯಾ, ಮೂರನೆಯದ್ದು ಸಿಇಒ ಸತ್ಯೇಂದರ್ ಜೈನ್ ಅಂತ ಸುಕೇಶ್ ಲೇವಡಿ ಮಾಡಿದ್ದ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಕೇಜ್ರಿವಾಲ್ರ ಎಲ್ಲಾ ಅಕ್ರಮ ಹೊರಬರಲಿದೆ. ಈಗಾಗ್ಲೇ ದೆಹಲಿಯ ಬಡವರ ಮೇಲೆ ಹತ್ತು ರೀತಿಯ ಹಗರಣ ಮಾಡಿದ್ದೀರಾ, ಇನ್ನೂ ನಾಲ್ಕು ನಿಮ್ಮ ಹಗರಣಕ್ಕೆ ನಾನೇ ಸಾಕ್ಷಿ, ಆದ್ರೆ ಅದನ್ನ ನಾನು ಇಲ್ಲಿ ತಿಳಿಸೋದಿಲ್ಲ ಅಂತ ಹೇಳಿ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಕ್ಲೂ ಕೊಟ್ಟಿದ್ದ. ಇನ್ನೂರು ಕೋಟಿ ವಂಚನೆ ಕೇಸ್ನಲ್ಲಿ ತಿಹಾರ್ ಜೈಲು ಪಾಲಾಗಿರೋ ಸುಕೇಶ್ ಪ್ರಕರಣದಲ್ಲಿ ಹತ್ತಾರು ಜನ ಶ್ರೀಮಂತರು, ಜಾಕ್ಲಿನ್ ಫರ್ನಾಂಡಿಸ್ ಸೇರಿ ಹಲವು ಸೆಲೆಬ್ರಿಟಿಗಳಿದ್ದಾರೆ. ಈತ ಈಗ ಕೇಜ್ರಿವಾಲ್ ಮೇಲೆ ಬಲವಾಗಿ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ ಇಡೀ ಪ್ರಕರಣದ ಸೂತ್ರಧಾರಿ ಕೇಜ್ರಿವಾಲೇನಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ವಂಚಕರ ಜೊತೆ ಡೀಲಿಂಗ್, ಇನ್ನೊಂದು ಕಡೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ್ದ ನರಹಂತಕನನ್ನ ಬಿಡಿಸೋದಕ್ಕೆ ಡೀಲಿಂಗ್. ಇದೆಲ್ಲವನ್ನ ನೋಡ್ತಾ ಇದ್ರೆ ದೆಹಲಿ ಸಿಎಂ ಕುರ್ಚಿಯನ್ನ ದುಡ್ಡು ಮಾಡೋದಕ್ಕೆ ಕೇಜ್ರಿವಾಲ್ ಬಳಸಿಕೊಂಡಿದ್ರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಕೇವಲ ದುಡ್ಡು ಮಾಡೋ ಸಲುವಾಗಿ ಅವ್ಯವಹಾರ ನಡೆಸಿದ್ರೆ ಅದು ಬೇರೆ, ಆದ್ರೆ ಕೋಟಿ ಕೋಟಿ ಸಿಗುತ್ತೆ ಅಂತ ಹಂತಕರನ್ನ ಬಿಡಿಸೋ ಭರವಸೆ ಕೊಡ್ತಾರೆ ಅಂದ್ರೆ ಅದನ್ನ ಯಾವ ರೀತಿಯಲ್ಲೂ ಸಮರ್ಥಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ದೆಹಲಿ ಬಾಂಬ್ ಬ್ಲಾಸ್ಟ್ ಆರೋಪಿ ಅರೆಸ್ಟ್ ಆಗಿರೋದು ಟಾಡಾ ಕೇಸ್ನಲ್ಲಿ. ಇದನ್ನ ಬೆಂಬಲಿಸೋದು ಅಂದ್ರೆ ಪರೋಕ್ಷವಾಗಿ ಉಗ್ರವಾದವನ್ನ ಬೆಂಬಲಿಸೋದು ಅಂತಲೇ ಚರ್ಚೆ ಆಗ್ತಾ ಇದೆ. ಆದ್ರೆ ಪನ್ನು ಆರೋಪ ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಹಾಗೆ ಏನೂ ನಡೆಯದೇ ಇದ್ದಿದ್ರೆ ಪನ್ನು ಯಾಕೆ ಈ ತರ ಆರೋಪ ಮಾಡ್ತಿದ್ದ ಅನ್ನೋ ಬಗ್ಗೆಯೂ ಯೋಚಿಸಲಾಗ್ತಾ ಇದೆ. ನಾವಾಗ್ಲೇ ಹೇಳಿದ ಹಾಗೆ ಕೇಜ್ರಿವಾಲ್ ಅರೆಸ್ಟ್ ಆಗ್ತಾ ಇದ್ದಂತೆ ಸಪೋರ್ಟ್ ಕೊಡೋದಕ್ಕೆ ಬಂದೋರೆಲ್ಲ ಈಗ ಸೈಲೆಂಟ್ ಆಗ್ತಾ ಇದ್ದಾರೆ ಅಂತ. ಅದಕ್ಕೆ ಕಾರಣ ಕೇಜ್ರಿವಾಲ್ ಸ್ಕ್ಯಾಮ್ಗಳಿಗೆಲ್ಲ ದಾಖಲೆ ಸಿಕ್ಕಿರೋದು. ಅಷ್ಟೇ ಅಲ್ಲದೆ ಕೇಜ್ರಿವಾಲ್ ಇಂದು ದೆಹಲಿ ಸಿಎಂ ಸ್ಥಾನದಲ್ಲಿ ಕೂತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅಣ್ಣಾ ಹಜಾರೆ. ಹಾಗಂತ ಹೋರಾಟಗಾರ ಅಣ್ಣಾ ಹಜಾರೆ ಅವರು ಅರವಿಂದ್ ಕೇಜ್ರಿವಾಲ್ ಪರ ಕ್ಯಾಂಪೇನ್ ಮಾಡಿರ್ಲಿಲ್ಲ. ಇಳಿ ವಯಸ್ಸಲ್ಲಿ ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿದ್ದ ಅಣ್ಣಾ ಹಜಾರೆ ಅವರ ಶ್ರಮವನ್ನ ರಾಜಕೀಯ ಲಾಭ ಮಾಡಿಕೊಂಡಿದ್ದೇ ಕೇಜ್ರಿವಾಲ್. ಎರಡ್ ಸಾವಿರದ ಹನ್ನೊಂದರ ಹೋರಾಟದ ಸಮಯದಲ್ಲಿ ಆಮ್ ಆದ್ಮಿ ಪಾರ್ಟಿ ಹುಟ್ಟಿದ್ದು ಹೇಗೆ, ಆಮೇಲೆ ಏನೇನೆಲ್ಲ ಆಯ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈಗ ಅದೇ ಅಣ್ಣಾ ಹಜಾರೆ ಕೇಜ್ರಿವಾಲ್ ಅಸಲಿ ಮುಖವನ್ನ ಬಿಚ್ಚಿಡ್ತಾ ಇದ್ದಾರೆ.
ಕೇಜ್ರಿವಾಲ್ ಅರೆಸ್ಟ್ ಬಳಿಕ ಮಾತನಾಡಿರೋ ಅಣ್ಣಾ ಹಜಾರೆ ಮಾಡಿದ್ದನ್ನ ಅನುಭವಿಸ್ತಾ ಇದ್ದಾರೆ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು. ಅಲ್ಲದೆ ಆಮ್ ಆದ್ಮಿ ಹುಟ್ಟಿದಾಗಿನಿಂದಲೂ ಪಕ್ಷದಿಂದ ದೂರವೇ ಉಳಿದಿದ್ದ ಅಣ್ಣಾ ಹಜಾರೆ ಆಗಾಗ ಕೇಜ್ರಿವಾಲ್ ನೀತಿಗಳ ವಿರುದ್ಧ ದನಿ ಎತ್ತುತ್ತಾ ಇದ್ರು. ಮದ್ಯದ ವಿರುದ್ಧವೇ ಅಣ್ಣಾ ಹಜಾರೆ ಜೊತೆಗೆ ಹೋರಾಟಕ್ಕೆ ಕುಳಿತಿದ್ದ ಕೇಜ್ರಿವಾಲ್ ಸಿಎಂ ಆದ ಬಳಿಕ ಅಬಕಾರಿ ನೀತಿ ಜಾರಿಗೆ ತಂದಿದ್ರು. ಆಗ್ಲೂ ಅಣ್ಣಾ ಹಜಾರೆ ಎಚ್ಚರಿಸಿದ್ರು. ಯಾವುದಕ್ಕೂ ಕಿವಿ ಕೊಡದೆ ನಾನು ಮಾಡಿದ್ದೆ ಸರಿ ಅನ್ನೋ ಹಾಗೆ ಕೇಜ್ರಿವಾಲ್ ಎಲ್ಲದಕ್ಕೂ don't care ಅಂದಿದ್ದರ ಪರಿಣಾಮವೇ ಇಂದು ಜೈಲು ಸೇರಿದ್ದಾರೆ ಅಂತ ಅಣ್ಣಾ ಹಜಾರೆ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ನಾನು ರಾಜೀನಾಮೆ ನೀಡೋದಿಲ್ಲ ಅಂತ ಪಟ್ಟು ಹಿಡಿದಿರೋ ಕೇಜ್ರಿವಾಲ್ ಕಾನೂನನ್ನ ಮೀರಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೈಲಲ್ಲೇ ಕುಳಿತು ಆಮ್ ಆದ್ಮಿ ಪಾರ್ಟಿ ಸಚಿವೆ ಅತಿಶಿಗೆ ಆದೇಶ ನೀಡಿರೋದನ್ನ ಇಡಿ ಪ್ರಶ್ನೆ ಮಾಡ್ತಾ ಇದೆ. ಕಸ್ಟಡಿ ಒಳಗೆ ಯಾವ ಸ್ಟೇಷನರಿಗಳನ್ನು ತರಬಾರದು ಅಂತ ಕಠಿಣ ನಿಯಮ ಇದ್ರೂ ಅತಿಶಿ ಇದನ್ನೆಲ್ಲ ಹೇಗೆ ತಂದ್ರು ಅಂತ ಇಡಿ ಬಲವಾಗಿ ಪ್ರಶ್ನೆ ಮಾಡ್ತಾ ಇದೆ. ಈ ಸಂಬಂಧ ಅತಿಶಿ ವಿಚಾರಣೆ ನಡೆಸೋದಕ್ಕೂ ಮುಂದಾಗಿದೆ ಇಡಿ. ಕೇಜ್ರಿವಾಲ್ ಅರೆಸ್ಟ್ ವಿಚಾರದಲ್ಲಿ ಕಾಂಗ್ರೆಸ್ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇರೋದು ಒಂದು ಕಡೆ ಆದ್ರೆ, ಇನ್ನೊಂದೆಡೆ ಅರೆಸ್ಟ್ ಅನ್ನ ವಿರೋಧಿಸಿ ಇಂಡಿ ಒಕ್ಕೂಟದಿಂದ ದೊಡ್ಡ ಪ್ರೊಟೆಸ್ಟ್ಗೂ ತಯಾರಿ ನಡೀತಾ ಇದೆ. ಮೇ ಬಿ ಕೇಜ್ರಿವಾಲ್ ಅಂತ ನಡೆಯೋ ಪ್ರೊಟೆಸ್ಟ್ ನಲ್ಲಿ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ವಿರೋಧಿಗಳೆಲ್ಲ ಒಗ್ಗೂಡ್ತಾ ಇದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಯಾವುದೇ ಬಲವಾದ ಅಸ್ತ್ರ ಇಲ್ಲದೆ ಇರೋ ಹಿನ್ನೆಲೆ ಆರೋಪ ಹೊತ್ತ ಕೇಜ್ರಿವಾಲ್ ಅರೆಸ್ಟ್ ಆಗಿರೋದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳಿ ಪ್ರತಿಭಟನೆ ನಡೆಸೋ ಪ್ಲಾನ್ ನಡೆದಿದೆ. ಒಟ್ನಲ್ಲಿ ಇದೆಲ್ಲವನ್ನ ಜನರು ನೋಡ್ತಾ ಇದ್ದು ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಜನರ ಕಣ್ಣಿಗೆ ನೇರ ನೇರವಾಗಿ ಕಾಣಿಸ್ತಾ ಇದೆ. ಇದರಿಂದ ರಾಜಕೀಯವಾಗಿ ಯಾರಿಗೆ ಲಾಭ ಆಗಲಿದೆ, ಯಾರಿಗೆ ಲಾಸ್ ಆಗಲಿದೆ ಅನ್ನೋದು ಎಲೆಕ್ಷನ್ ನಲ್ಲಿ ಗೊತ್ತಾಗಲಿದೆ. ಪನ್ನು ಆರೋಪ ನಿಜವಾದ್ರೆ ಕೇಜ್ರಿವಾಲ್ ಕತೆ ಏನಾಗುತ್ತೆ ಅನ್ನೋದು ಸದ್ಯಕ್ಕೆ ಯಕ್ಷ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.